ಕಾಂಗ್ರೆಸ್ ಸರ್ಕಾರದ ಜಾತಿಗಣತಿ ವರದಿಯನ್ನ ಒಣಕಸ ಅಂತ ಚೀಲಕಟ್ಟಿ ಕಸದ ತೊಟ್ಟಿಗೆ ಹಾಕಿ ವ್ಯಂಗ್ಯ ಮಾಡುವ ಮೂಲಕ ಮಂಡ್ಯದ ನಗರಸಭೆ ಆವರಣದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ವಿಭಿನ್ನ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದರು. ಕಾಂತರಾಜು ವರದಿ ಒಣಕಸ ಅಂತ ಘೋಷಣೆ ಕೂಗಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಅವೈಜ್ಞಾನಿಕ ಜನಗಣತಿ ವರದಿ ಜಾರಿ ಮಾಡದಂತೆ ಆಗ್ರಹಿಸಿದರು.
ನಲ್ಲಿ ಒಡೆದು ಹಾಕುತ್ತಿರುವ ಸಮಾಜಕ್ಕೆ ಸಿದ್ದರಾಮಯ್ಯನವರಿಗೆ ಅವೈಜ್ಞಾನಿಕ ಜಾತಿ ಸಮೀಕ್ಷೆಗೆ, ಅವೈಜ್ಞಾನಿಕ ಜಾತಿ ಸಮೀಕ್ಷೆಗೆ ಬೋಲೋ ಭಾರತ್ ಮಾತಾ ಕಿ.
ಧಿಕ್ಕಾರ, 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 ಧಿಕ್ಕಾರ. ಸುಳ್ಳು ಜನಗಣತಿ ವರದಿಗೆ, ಸುಳ್ಳು ಜನಗಣತಿ ವರದಿಗೆ, ಸುಳ್ಳು ಜನಗಣತಿ ವರದಿಗೆ, ಒಕ್ಕಲಿ ವೀರಶೈವ ಲಿಂಗಾಯತರ ವರದಿಗೆ, ಜನಗಣತಿ ಅನ್ಯಾಯ ಮಾಡಿದ ಜನಗಣತಿ ವರದಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಕಾಂತರಾಜು ವರದಿ, ಜಾತಿ ಜನಗಣತಿ, ಜಯಪ್ರಕಾಶ್ ಹೆಗಡೆ ಜನಗಣತಿ, ರಾಜ್ಯ ಸರ್ಕಾರದ ವರದಿ.
ಮುಸ್ಲಿಮರ ಓಲೈಕೆಗಾಗಿ ಕಾಂತರಾಜು ವರದಿ ಜಾರಿ ಮಾಡಲು ಹೊರಟಿದ್ದಾರೆ. ಯಾವುದೇ ಮನೆಗೆ ಹೋಗಿ ಸರ್ವೆ ಮಾಡಿಲ್ಲ. ಒಕ್ಕಲಿಗರು, ವೀರಶೈವ ಸಮುದಾಯಕ್ಕೆ ಅನ್ಯಾಯವಾಗ್ತಾ ಇದೆ. ತಕ್ಷಣವೇ ಸಿದ್ದರಾಮಯ್ಯ ಪರಿಶೀಲನೆ ನಡೆಸಬೇಕು. ಯಾವುದೇ ಕಾರಣಕ್ಕೂ ಜಾತಿಗಣತಿ ಜಾರಿ ಮಾಡದಂತೆ ಆಗ್ರಹಪಡಿಸಿದರು.
ಸಿದ್ದರಾಮಯ್ಯ ಸರ್ಕಾರ ಜಾತಿ ಜನಗಣತಿ ಅವ್ರು ಹೇಳ್ತಾರೆ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವರದಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಇದು ಜಾ ಆರ್ಥಿಕ ಮತ್ತು ಶೈಕ್ಷಣಿಕ ವರದಿಯಲ್ಲ. ಅಕ್ಷರಶಃ ಹಿಂದೂಗಳನ್ನು ಜಾತಿ ಹೆಸರಿನಲ್ಲಿ ಒಡೆದು ಅವ್ರನ್ನ ಓಳಾಗಿ ಮಾಡುವಂತಹ ಒಂದು ಷಡ್ಯಂತ್ರ. ಈಗ ಅಲ್ಪಸಂಖ್ಯಾತರು ಮುಸಲ್ಮಾನರಲ್ಲೇ ಸಿಯಾಜು, ಸುನೀಸು, ಶರೀಫು, ಪಠಾನು, ನವಾಯತರು, ಅಫ್ಜಲ್, ಅಸ್ಗರ್ ಅಂತೇಳಿ ತೊಂಬತ್ತು ಕ್ಯಾಸ್ಟ್ಗಳಿದ್ದಾವೆ. ಆ ಕ್ಯಾಸ್ಟ್ಗಳನ್ನೆಲ್ಲವೂ ಕೂಡ ವಿಂಗಡಣೆ ಮಾಡ್ದಾನೆ ಕೇವಲ ಮುಸಲ್ಮಾನರು ಅಂಥೇಳಿ ಅವರ ಸಂಖ್ಯೆಯನ್ನು ಹೆಚ್ಚು ತೋರಿಸೋದ್ರ ಮುಖಾಂತರ ಒಕ್ಕಲಿಗರು ಅವರಲ್ಲಿ ಏನು ಹಳ್ಳಿಕಾರ ಒಕ್ಕಲಿಗರಾಗಿರ್ಬೋದು, ಮರಸು ಮುಸುಕ ಆಗಿರ್ಬೋದು, ವೀರಶೈವರಲ್ಲಿ ವೀರಶೈವ ಆಗಿರ್ಬೋದು, ಲಿಂಗಾಯತರು ಬೇರೆ ಆಗಿರ್ಬೋದು, ಮತ್ತು ತಿಗಳರಲ್ಲೂ ಕೂಡ ಮೂವತ್ತು ಲಕ್ಷ ಇರ್ತಕ್ಕಂಥ ಜನಸಂಖ್ಯೆನ ಎರಡು ಲಕ್ಷಕ್ಕೆ ತೋರಿಸಿರ್ತಕ್ಕಂಥದ್ದಾಗಿರ್ಬೋದು. ಮತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹೊಸ ಜಾತಿಯನ್ನು ಕಂಡುಹಿಡಿದಿದ್ದಾರೆ. ಕೇವಲ ಹತ್ತು ಜನಸಂಖ್ಯೆಗಿನ ಹತ್ತು ನಂಬರ್ ಇರ್ತಕ್ಕಂಥ ಜನಸಂಖ್ಯೆಗಿಂತ ಕಮ್ಮಿ ಇರ್ತಕ್ಕಂಥ ಎಂಬತ್ತು ಜಾತಿಗಳನ್ನ ಹೊಸದಾಗಿ ಈ ಒಂದು ವರದಿನಲ್ಲಿ ಸೇರಿಸಲಾಗಿದೆ. ಇದು ಸಂಪೂರ್ಣ ಅವೈಜ್ಞಾನಿಕ ವರದಿ.
ಏನಿವತ್ತು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ಒಂದು ಜನಗಣತಿ ವರದಿಯನ್ನು ಮಾಡಿದೆ. ನಾನು ಅವ್ರಿಗೆ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಈ ರಾಜ್ಯದ ಉಪ ಉಪ ಉಪಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹಿಸ್ತೇನೆ, ಮನವಿ ಮಾಡ್ತಾ ಇಲ್ಲ, ನನ್ನ ಆಗ್ರಹ ಇದೆ. ಆಗ್ರಹ ಏನಪ್ಪ ಅಂತಂದರೆ, ಸ್ವಾಮಿ ಏನು ಜನಗಣತಿ ಮಾಡಿದ್ರಿ ಸ್ವಾಮಿ, ನೀವು ನಿಮ್ಮ ಪಿ ಎಸ್ ಅಥವಾ ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳನ್ನ ಹಳ್ಳಹಳ್ಳಿಗೆ ನಗರಗಳಿಗೆ ಕಳಿಸಿ, ಯಾವ್ದಾದ್ರು ಹತ್ತು ಹದಿನೈದು ವರ್ಷದ ಹಿಂದೆ ಜನಗಣತಿ ಆಗಿದ್ದೇ ಹೊರತು ಹದಿನೈದು ವರ್ಷದಿಂದ ಯಾವುದೂ ಜನಗಣತಿ ಆಗಿಲ್ಲ. ಫಸ್ಟು ಬಂದು ನಮ್ಮೂರಿನಲ್ಲಿ ಉದಾಹರಣೆಗೆ ಹಳ್ಳಹಳ್ಳಿಗೆ ಬಂದು ನೀವು ಎಷ್ಟು ಜನ ಇದ್ದೀರಿ, ಯಾವ ಜಾತಿ ಸೇರಿದವರು, ನಿಮ್ಮ ಮಕ್ಕಳು ಎಷ್ಟು ಜನ, ನಿಮ್ಮಲ್ಲಿ ಪ್ರಾಣಿಗಳು ಎಷ್ಟು ಜನ, ಹಸುಗಳು ಎಷ್ಟು ಸಾಕಿದ್ರಿ, ಮೇಕೆಗಳು ಎಷ್ಟು ಸಾಕಿದ್ರಿ ಅಂತ ಎಲ್ಲನೂ ಕೂಡ ಜನಗಣತಿ ಬರ್ಕೊಂಡು ಹೋಗ್ತಿದ್ರು. ಎಕ್ಸಾಂಪಲ್ಲು ನಮ್ಮೂರಿನಲ್ಲೇ ನಾನು ಸಣ್ಣದಾಗಿ ನಾನು ಸರ್ವೆ ಮಾಡಿದ ಪ್ರಕಾರ ಮದುವೆ ಆದ ಬಂದು ಹದಿನೈದು ವರ್ಷ ಹದಿನೈದು ವರ್ಷ ಆಗದೆ ಆ ಹೆಣ್ಮಗು ಆ ಹೆಣ್ಮಗು ಹೇಳ್ತಾಳೆ, ನಾನು ಮದುವೆ ಆಗಿ ಹದಿನೈದು ವರ್ಷ ಆಯಿತು, ನಾನು ನಿಮ್ಮೂರಿಗೆ ಮದುವೆ ಆಗಿ ಒಂದೇ ಒಂದು ಬಂದು ಕೂಡ ಮಾಸ್ಟರ್ಗಳೇ ಆಗಲಿ ಅಥವಾ ಸರ್ಕಾರಿಯ ಯಾವುದೇ ಅಧಿಕಾರಿಗಳಾಗಲಿ ನಮ್ಮ ಮನೆ ಮೇಲೆ ಬರೆದು ಹೋಗ್ತಿದ್ರು. ಯಾವ ಜಾತಿ ಅಂತೂ ಕೇಳಲಿಲ್ಲ, ನೀವು ಯಾರು ಅಂತೂ ಕೇಳಲಿಲ್ಲ, ಎಷ್ಟು ಜನ ಮಕ್ಕಳು ಅಂತೂ ಕೇಳಲಿಲ್ಲ, ನಾನು ಮದುವೆ ಆಗಿ ಹದಿನೈದು ವರ್ಷ ಆಗಿದೆ ಅಂತೇಳಿ ವರದಿ ಕೊಡ್ತಾರೆ. ನಿಜವಾಗ್ಲೂ ಈ ವರದಿನ ಮರುಪರಿಶೀಲನೆ ಮಾಡಬೇಕು. ಈ ಜಾತಿ ಗಣತಿ ವರದಿ ಏನಿದೆ ಯಾವುದೋ ಒಂದು ಜಾತಿಯನ್ನು ಓಲೈಕೆಗೋಸ್ಕರ ಮಾಡ್ತಾ ಇದೆ ಅಂತೇಳಿ ನನ್ನ ಆಗ್ರಹ ಇದೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡ ಸಿಟಿ ಮಂಜುನಾಥ್, ಶಿವಕುಮಾರ್, ಆರಾಧ್ಯ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.